ಮಗ ಊರ್ಗೆ ಹೋಗ್ಬಿಟ್ಟು ಬರ್ತೀನಿ ಕಣವ. ಅದೇ ಕ್ರತೆ ಅದೇ ಕೊಯ್ತೀನಿ ಅಂದಿರಿ ಸುಮ್ಕಿರಿ. ಅಯ್ಯೋ ಹಂಗಲ್ಲ ಕಣವ, ಮತ್ತೆ ಅವಳು ನೋಡಿದ್ರೆ ತೋಟದ ಮನೆಗೆ ಸೇರ್ಕೊಂಡು ಕೂತಾವಳೆ, ಒಬ್ಳೆ ಇರ್ತಾಳೆ. ನಿಮ್ಮ ಮಾವ ನೋಡಿದ್ರೆ ಹೋಗಿ ಎಷ್ಟು ದಿವಸ ಆಯಿತು. ನಿಮ್ಮ ಮಾವನಿಗಂತೂ ಏನು ಎಂತು ಅಂತ ಒಂಚೂರು ಜವಾಬ್ದಾರಿ ಇಲ್ಲ ಕಣ್ಮಗ. ಕಡ್ದು ಬರ್ಬೇಕಲ್ವವ, ಏನೋ ಎಂತೋ ಏನು ಮಾಡ್ಕೊಂಡಿದಾರೋ ಏನೋ ಅಂತ ಯಾವುದೂ ಇಲ್ಲ, ಯಾವುದಕ್ಕೂ ತಲೆಗೆಡ್ಸ್ಕೊಳಕ್ಕಿಲ್ಲ. ಇವಳು ಬೇರೆ ಅಲ್ಲಿ ಹೊಲ್ತಾಗ ಸೇರ್ಕೊಂಡು ಕೂತಾವಳೆ ತೋಟದ ಮನೇಲಿ. ಉರುಕ್ತು ದೊಂಕ್ತು ಯಾರು ಅಣೆ ಏನು ಬತ್ತ ಬತ್ತ ವಯಸ್ಸು ಬಂದದ. ಏನಾರು ಜಾರಿ ಗೀರಿ ಬಿದ್ದಿ ನಡ ಮುರ್ಕೊಂಡ್ರೆ ಏನವ ಗತಿ? ಹಿಂಗೆ ಆಡ್ತಾ ಕೂತಾಳಲ್ಲ ತೊಡಗಲಿ, ಏನು ಮಾಡೋದು ಹೇಳು ಮತ್ತೆ. ಅಯ್ಯೋ ನಾವ್ ಏನತ್ತೆ ಮಾಡವ, ಒಳ್ಳೆ ಮಕ್ಳು ಆಡ್ತಾರಲ್ಲ ಹಂಗೆ ಆಡ್ಕೊಂಡು ಕೂತವ್ರೆ. ಆಡ್ಲಿ ಸುಮ್ಕಿರಿ, ನಾವು ತಲೆಗೆಡ್ಸ್ಕೊಳಕಿಲ್ಲ ನಾವು. ಅದು ಯಾವಾಗ ಬರ್ಬೇಕು ಬಂದು ಉಣ್ಬೇಕು ಅನಿಸ್ತದೆ ಉಣ್ಲಿ. ನಾವ್ ಇನ್ನೇನು ಮಾಡವ, ಏನು ಮಾಡಬೇಡ್ದು ಮುಟ್ಬೇಡ್ದು ಅಂತ ಇರ್ತವತ್ತೆ ನಿಮ್ಮ ಕಣ್ ಮುಟ್ಕೆಯ. ಒಳ್ಳೆ ಮಕ್ಳು ಆಟ ಮಾಡ್ತಾರಲ್ಲ ಹಂಗೆ ಆಟ ಮಾಡ್ತಾರಲ್ಲ. ಅಯ್ಯೋ ಹಂಗೆ ಕಣವ, ಹಂಗೆ ತೊಡಗ ಯಾಗ್ಲಿಂದ ಹಂಗೆ ಏನು ಮಾಡಿ ಏನು ಅವ್ರಿಗೆ ಅರೆಯಾಗಿದ್ದು ಉಣ್ಣಕ್ಕೆ ತಿನ್ನಕ್ಕೆ ಇಕ್ತಿತ್ತಿಲ್ವೋ, ಬೇರೆಯವ್ರಂಗೆ ಹೊಟ್ಟೆ ಉರ್ಸಿದವೋ. ಹೋಲಿ ಸುಮ್ಕಿರತ್ತೆ. ಸರಿ ಆಯ್ತು ಮಗ, ನಾನೊಂದು ವಾರ ಓಡ್ ಬರ್ತೀನಿ ಸುಮ್ಕಿರು. ಬತ್ತಾಳೆ ಆಮೇಲೆ ಅಲ್ಲಿಗೆ ಯಾಕೆ ಕೈಲಿ ಬಂದಿದ್ದಿ ಅನ್ಕೊಂಡು ಹಂಗನ್ಬಿಟ್ಟು ಬಂದೆ. ಹೋಯ್ತೀನಿ ಕಣೆ ನಾನು ಅನ್ಕೊಂಡು ಹೇಳ್ಬಿಟ್ಟು ಬಂದೀನಿ. ಈಗ ಹೋಯ್ತೀನಿ ಸುಮ್ಕಿರಿಗೆ ಒಂದು ವಾರ. ಅತ್ತೆ ಇರಿ ಮನೆ ತಾವು ನೀವು ಸುಮ್ಮನೆ ಹೋಗ್ಬೇಡಿ ನೀವು. ಯಾಕತ್ತೆ ನಾವು ಇಲ್ವತ್ತೆ, ನಾವು ಇಲ್ವ, ನಾವು ಅವರೇ ಬೇಕಾ? ಹ್ಞೂ ಸರಿ ಕಣತ್ತೆ, ನೀವೇ ಅದಕ್ಕೆ ಹಂಗೆ ಇದು ಮಾಡ್ಕೊಂಡಿರಿ, ಬೇಜಾರು ಮಾಡ್ಕೊಂಡಿರಿ ಸುಮ್ಕಿರಿ. ನಾವು ಇಲ್ವಾ, ನಾವು ನೋಡ್ಕೊತೀವಿ. ನಿಮ್ಮ ತಂಗಿನೇ ಅಡುಗೆ ಮಾಡಿ ಇಕ್ತಿದ್ರ ನಿಮಗೆ? ಹ್ಞೂ ಸರಿ ಕಣತ್ತೆ. ಅಯ್ಯೋ ಹಂಗಲ್ಲ ಕಣ ಸುಮ್ಕಿರು ಮಗ, ಹಂಗಲ್ಲ ಕಣ, ಬತ್ತೀನಿ ಸುಮ್ಕಿರು. ಹ್ಞೂ ಇವಳು ಅವತಾರ ಆಡ್ತಾಳ ಅವತಾರವ. ಆಮೇಲೆ ನಿಮ್ಮ ಮಾವನು ಬರ್ದಂಗೆ ಅಲ್ಲೇ ಕೂತದ ಒರ್ಸ್ಕೊಂಡು ಹಬ್ಬಕ್ಕೆ ಬರ್ಬಿಡ್ದ. ಜವಾಬ್ದಾರಿ ಅನ್ನೋದು ಇಲ್ವಲ್ಲ ಮಗ, ಹಿಂಗಾದ್ರೆ ಹಂಗೆ. ಇವತ್ತತ್ತೆ ಅವರು ಅವತ್ತಿಂದನೂ ಹಂಗೆ ತಾನೇ, ಅವತ್ತಿಂದನೂ ಹಂಗೆ ಜವಾಬ್ದಾರಿ ಇಲ್ಲ. ಏನು ಮಾಡೋದು ಹೇಳಿ? ನಿಮ್ಮ ಕಣ್ಮಟ್ಟಿಗೆ ಏನು ಕಮ್ಮಿ ಮಾಡಿದವು ನಾವು? ಅಯ್ಯೋ ಕಾಣೆ ಕಣವ, ಏನು ಅರಿಯಾಗಿದ್ದವ, ಉಣ್ಕೊಂಡು ತಿನ್ಕೊಂಡು ಅಚ್ಕಟ್ಟಾಗ ನಗ್ನಗಿತ ಇರ್ದಾನೆ ಬಿಟ್ಟು ಹಿಂಗೆ ಆಡ್ತಾಳಲ್ಲ. ಏನಾರು ಮಾಡ್ಕೊಳ್ಳಿ ಹೋಗು, ಅವ್ಳ ಕುಟ್ಟೆ ಎಲ್ಲ ಯಾರು ಆಡ್ತಾಡಾರು. ಬತ್ತೀನಿವ ಒಂದು ವಾರ ಇದ್ಬಿಟ್ಟು ಬತ್ತೀನಿ ಸುಮ್ಕಿರು. ಈಗ ಎಷ್ಟು ಗಂಟೆಗೆ ಬಸ್ ಇದೆ ನೋಡವೆ? ಅತ್ತೆ ಇದೇ ಕತೆ ಸುಮ್ಕಿರಿ, ಹೋಗ್ಬೇಡಿ. ಅತ್ತೆನೂ ಇಲ್ಲ, ನೀವು ಹೋದ್ರೆ ಬೇಜಾರಾಯ್ತದೆ. ಬತ್ತೀನಿ ಸುಮ್ಕಿರು. ಅವ್ನಿ ಬಾವ ಏನು ಫೋನ್ ಮಾಡಿ ಯಾವತ್ತಿಂದ ಹಬ್ಬಕ್ಕೆ ಪೋ ಬನ್ನಿ ಅಂತ ಫೋನ್ ಮಾಡಿದ್ನ, ಬತ್ತೀನಿ ಕಲ ಅಂದ್ಬಿಟ್ಟು ಹೋಗ್ನಿವಲ್ಲ ಮುನ್ಸ್ ಕಟ್ಕೊಂಡವನೆ. ಮನೆ ದಿವ್ಸ ಫೋನ್ ಮಾಡಿಬಿಟ್ಟು ನಿನಗೆ ನಾವು ಬೇಕಾಗಿಲ್ಲ ಕಂದು ಬಿಡವ, ನಿಮಗೆ ನಿನ್ಗೆ ನಾವು ಯಾರು ಲೆಕ್ಕಕ್ಕಿಲ್ಲ ನಿನಗೆ ಹಂಗೆ ಹಿಂಗೆ ಅನ್ಕೊಂಡು ಏನೇನೋ ಮಾತಾಡ್ತಿದ್ದ. ಹೋಗ್ಬಿಟ್ಟು ಬತ್ತೀನಿ ಸುಮ್ಕಿರು, ನೋಡ್ಕೊಂಡು ಒಂದು ನಾಲ್ಕು ದಿವಸ ಇದ್ಬಿಟ್ಟು ನೋಡ್ಕೊ ಬತ್ತೀನಿ ಸುಮ್ಕಿರವ. ನಾನು ಇಲ್ಲೇ ಕುತ್ಕೊಂಡ್ರೆ ಆದತೆ ಯಾವಾಗಲೂ. ಬತ್ತೀನಿ ಸುಮ್ಮನಿರು. ಸರಿ ಆಯ್ತು ಕಣತ್ತೆ, ಬಂದ್ಬಿಡ್ಬೇಕು ಒಂದು ವಾರ, ಆಮೇಲೆ ಮಾದೇವನ್ ಕಳಿಸ್ತೀನಿ. ಬೇಡ ಬೇಡ ಬೇಡ, ಈಗ ಬರೋ ಬಾ ಸುಮ್ಮ ಮಂಗ್ಳಾರ್ಗೆ ಎಂಟು ದಿವಸಕ್ಕೆ ಹಬ್ಬ ಮಾಡಾರಂತೆ. ಆಗ ಫೋನ್ ಮಾಡಿಸ್ತೀನಿ, ಬಂದ್ಬಿಡಿ. ಊಟ ಮಾಡ್ಕೊಂಡು ವಾಪಸ್ ಬಂದ್ಬಿಡಿರಿ ನೀವು. ಬೇಕಾದ್ರೆ ಇನ್ನೊಂದು ವಾರ ಬಿಟ್ಕೊಂಡು ನಾನು ಬರ್ತೀನಿ. ಹ್ಞೂ ಅಷ್ಟು ದಿವ್ಸ ಬೇಡ ಬೇಡ, ನೀವು ಇಲ್ದ್ರೆ ಬೇಜಾರಾಯ್ತದೆ, ಹೋಗೋದು ಬೇಡ ನೀವು. ಬತ್ತೀನಿ ಸುಮ್ಮನಿರ್ಲ, ಬರ್ದನೆ ಇದ್ದಾನ ಇದಕ್ಕೆ ಹಿಂಗೆ ಅಡಿಗೆ ನೀನು. ಬತ್ತೀನಿ ಸುಮ್ಕಿರು. ಇವಳು ನಾಟಕ ಆಡ್ತಾಳೆ ನಾಟಕವೇ ಗೊತ್ತಾಲಿ ಸುಮ್ಕಿರು. ಒಯ್ಕಿಲ್ಲ ಅನ್ಕೊಂಡಂಗೆ ಆಡ್ತಾಳೆ ಕತೆ. ಸರಿ ಕಣತ್ತೆ ಆಯಿತು, ಕಳಿಸ್ತೀನಿ, ನೀವೊಂದು ವಾರ ಇದ್ಬಿಟ್ಟು ಬಂದ್ಬಿಡಿ. ಸರಿ ಆಯಿತು ಮಗ. ಕೆಂಪಿ ಕೆಂಪಿ ಬವ್ವ ಮಗ ಚೆನ್ನಾಗಿದೀಯಾ? ಅನ್ಕೊಂಡು ಕೂತ್ಕವ.
ನೆನ್ನೆ ದಿಸ್ಲೆ ಬಂದಂತೆ ಈ ಮನೆಗೆ ಬಂದಿಲ್ಲ. ಅಯ್ಯೋ ನೆನೆ ಸಂಜೆ ಆಯ್ತು ಕಣವೆ, ಸಂಜೆ ಆಯ್ತಾ ಹಂಗೂ ಬರೋದ ಅನ್ಕಂಡೆ. ಗಂಗೆ ಇರವ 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 ಅಂದ್ಬಿಟ್ಟು ಇರ್ಸ್ಕೊಂಡ್ಲು. ಆ, ಕೋಳಿ ಬ್ಯಾಟ್ ತಂದಿದ್ರು, ಸಾರ್ಗಿರ್ ಮಾಡ್ತಿದ್ರಲ್ಲ, ಹಂಗೆ ಊಟ ಉಂಡ್ಬಿಟ್ಟು ಹೋಯ್ತೀನಿ ಕಣವ, ಅಲ್ಲೇ ಮನೆ ಕತ್ತೀನಿ ಅಂದೆ. ಎದ್ದಿ ಹೋಗ್ವೆ ಸುಮ್ಕಿರೋ ಅಂದ್ಲು. ಎದ್ದು ಬರೋದ ಅಂದರೆ ನಾಷ್ಟಕ್ಕೆ ಅದೇನೋ ಬಾತ್ ಮಾಡ್ತೇನೆ ಇರವ ಉಣ್ಕೊಂಡು ಹೋಗುವೆ ಅಂದ್ಲ. ಉಂಡ್ಬಿಟ್ಟು ಹೋಗೋದವ ಅಮ್ಮಾಯ್ಕೆ ಅನ್ಕ ಬಂದೆ ಕಣವ. ಸಿಕ್ಕಿಲ್ಲ ನಡಿ, ಊಟ ಮಾಡು ಒಂಚೂರ ನಡಿವ. ಎಲ್ಲ ಮಾದೇವ ರಶ್ಮಿ ಯಾರು ಕಾಣ್ತಾ ಇಲ್ವಲ್ಲ? ಮಾದೇವನು ರಶ್ಮಿನು ಮೈಸೂರಿಗೆ ಹೋಗೋರೆ, ಆ, ಬತ್ತೀವಿ ಅನ್ಕ ಹೋದ್ರು. ಏನು ಮೈಸೂರು ಮನೆಗೆ ಹೋಗಿದಾರೋ ಏನು ತರಕ್ಕೆ ಹೋಗಿದಾರೋ, ಅದೇನೋ ಅವ್ರ ಫೋನ್ ಕೆಟ್ಟೋಗಿತ್ತಂತೆ, ಅದನ್ನ ಹಾಕ್ಬಿಟ್ಟು ಇನ್ನೊಂದು ತಕ ಬತ್ತೀವಿ ಫೋನ್ ಅನ್ಕ ಹೋದ್ರು. ಹ್ಞೂ ಏನು ನಿಮ್ಮ ಅತ್ತೆ ಹೋಗಿ ತೋಟದ ಸೇರ್ಕೊಂಡಿದ್ದಾಳಂತಲ್ಲ, ತೋಟದ ಮನೇಲಿ ಇದ್ದಾಳಂತಲ್ಲ. ಹ್ಞೂ ಕಣವ. ಹ್ಞೂ ಪರವಾಗಿಲ್ಲಕ್ಕಂತ ಹಾಕು ನಿಮ್ಗೆ. ಅವಳು ಚೆನ್ನಾಗಿ ಬುದ್ಧಿ ಕಲ್ತಾವಳೆ. ಹೋದ್ರು ಓಲ ಹಾಕು, ತಲೆಗೆಡ್ಸ್ಕೊಳ್ಳೋದು ಬೇಡ. ಹೋದ್ರೆ ಇನ್ನೇನು ಮಾಡೋಕ್ಕಾದದು? ಒಳ್ಳೆ ನಿನ್ನಿಂದನೇ ಇಷ್ಟೆಲ್ಲ ಆಗಿದ್ದು ಕಣವ. ಹೆಂಗೋ ಚೆನ್ನಾಗಿದ್ದು ಮನೇಲಿ, ಇಲ್ದವ್ದೆಲ್ಲ ಉತ್ಪತ್ತಿ ಆಗೋಯ್ತು ನಿನ್ನಿಂದ. ಇದೊಳ್ಳೆ ಸರಿ ಕಣ್ಣೆ, ನಾನೆನ್ನೆ ಮಾಡ್ದೆ? ನಿಮ್ಮ ಅತ್ತೆಯ ಕತ್ತಿಡ್ ತೊಳಕ್ ಬಂದಿದ್ದ ನಾನು. ಚೆನ್ನಾಗಿ ಮಾತಾಡ್ತೀಯ, ಇದಕ್ಕೆ ಮಾತಾಡಿ ನೀನು? ಓ ಪರವಾಗಿಲ್ಲಕ್ಕಂತ ಹಾಕು. ಅಲ್ಲಿ ನೋಡಿದ್ರೆ ಅವತ್ತು ಹಬ್ಬದ ದಿವಸ ಊಟನ ಉಂಡಂಗೆ ನೀನು ಬಂದಿತ್ತು, ಕೊಸನ ಬಂದವಳೆ ಹೋಗೋಳಲ್ಲ ಯಾಕೆ ಅನ್ಕೊಂಡು ನಿಮ್ಮ ಅಪ್ಪ ಜಗಳಕ್ಕೆ ಬಿದ್ದದೆ. ನೀ ನೋಡ್ರಿ ನೀನು ಹಿಂಗಂತೀಯ, ನಾನೇ ನಮಗೆ ಮಾಡಿದ್ದೇನು? ಇದಕ್ಕೆ ಹಿಂಗೆ ನಮ್ಮ ದೂರಿರಿ ನಮ್ಮನ್ನ. ಸರಿ ಕಂತ ಹಾಕು, ನೀನುವೇ ಸುಮಾರಾಗೆ ಬುದ್ಧಿ ಕಲ್ತಿದ್ದಿ. ಏನು ಸುಮಾರಾಗಿ ಕಲ್ತಿದ್ದಾರು? ಸುಮ್ಮನಿರವ, ಬಾಯಿ ಮುಚ್ಕೊಂಡು ನೀನು ಆಡ್ಬೇಡ, ನೀನು ತಿರ್ಗವ ಮಾತಾಡ್ಬೇಡ. ಅಲ್ಲ ಕಣವ, ನಿಂಗೇನು ಗೊತ್ತಾಗಿಲ್ವವ ನಿನಗೆ? ನೀನು ಅವತ್ತು ಎಸದಿ ಸುದ್ದಿ ತಗೊಂಡೋಗಿ ಪದ್ಮುನ್ಗೆ ಹೇಳಕ್ಕೆ ಇಷ್ಟೆಲ್ಲ ಉತ್ಪತ್ತಿ ಆಗಿದ್ದು ಗೊತ್ತು ತಾನೇ? ಅವ್ರ ಬುದ್ಧಿಗಳು ಹೆಂಗೆ ಅಂದ್ಬಿಟ್ಟು ಒಂದ್ಸತ್ ನೋಡ್ಕೊಂಡ್ಮೇಲೆ ಹೆಂಗಿರ್ಬೇಕು ಅಂತ ಗೊತ್ತಾಯ್ಕಿಲ್ವಾ? ಈಗ ನೋಡು, ಹೋಗಿ ತೋಟದ ಮನೆಗೆ ಸೇರ್ಕೊಂಡವಳೆ. ಈಗ ನೋಡಿದವ್ರೆ ಅನ್ನಕ್ಕಿಲ್ಲ. ಏ ಹೋದ್ರು ಹೋಯ್ತಾಳ ಹಾಕ್ನೆ, ಹೋದ್ರು ಓಲೆ. ಏನೇನು ಹೋದ್ರೇನು ಏನು ನನ್ನಿಂದನೇ ಬೆಳ್ಕರಿತದೆ ಅಂತ ಆಡತ್ಕು ಅವಳು, ನೀವು ಆಡತ್ಕೂವೆ ಅವಳು ಸರಿ ಆಗದೆ ಕಣೆ. ಏನು ಸೀಮ್ಗಿಲ್ದ ಅತ್ತೆ ಏನಾಗ ಅವಳಾಡ್ತಾಳೆ. ಏನು ನಾನೇ ಸರಿ, ಏನು ಪ್ರಪಂಚದ ಮೇಲೆ ಯಾರೂ ಇಲ್ಲ, ಯಾರೋ ಸೊಸೆ ಬಳಸ್ಬಾರ್ದು ಬಳಸ್ತೀನಿ ಅಂತ ನೀವು ಎಲ್ಲಕ್ಕಿಂತ ಹೆಚ್ಚಾಗಿ ಕುಣಿತಿದ್ದೀರಿ ಅವಳು ಆಡ್ದಂಗೆ. ಅಲ್ಲ ಜನಗಳು ಏನು ಅನ್ಕೊಳಕ್ಕಿಲ್ವವ? ಏನು ಅನ್ಕೊಳಕ್ಕಿಲ್ಲ ಹಾಗೆಲ್ಲವ. ನಮ್ತ ದುಡ್ಡಿತ್ತ ಇಲ್ದೋದಾಗೆಲ್ಲ ಅಮ್ಮ ಸಾಕಿ ಅಲ್ವ ನಮ್ಮನ್ನ. ನೀವು ಒಂದೊಂದು ಮಾಡಕ್ಕೆ ಎತ್ಕೊಳ್ಳು, ನಾವಿವತ್ತು ಎಲ್ಲರ ಮುಂದ್ಗಡೆ ತಲೆ ತಗ್ಸಂಗೆ ಆಯ್ತವೆ. ನಿಮ್ಗೆ ಯಾಕೆ ಬಂದಿದ್ದ ಕೆಲಸ ನೀವು ನೋಡ್ಕೊಂಡು ಹೋದ್ರೆ ಎಲ್ಲ ಸರಿ ಆಯ್ತದೆ. ನಾನು ಹೋಗಿದ್ದು ಅಲ್ಲಿ ಹೋಗಿ ಹಸೋದಿ ನೋಡ್ಕೊಂಡು ನೀನು ಬಾ ಅಂತ ಅಷ್ಟೇ. ಹೋಗ್ಬಿಟ್ಟು ತಂದು ಮಡ್ಗು ನಮಗೆ ಮಧ್ಯಕ್ಕೆ ಇಲ್ದೋದನ್ನ ತಂದು ಮಡ್ಗು ಅಂತ ಹೇಳಿಕಿಲ್ಲ ನಿನಗೆ. ಹಾಗೆ ಎಲ್ಲ ನಮ್ಮ ಮತ್ತೆ ಮಾಡೇ ಇಲ್ವಾ? ಈ ಕೈ ತುಂಡಾಗ್ಬಿಟ್ಟದೆ ಅಂದ್ಬಿಟ್ಟು ನಾವು ಹಂಗೆ ಆಡಕ್ಕೆ ಹೋದ್ರೆ ಸರ್ ಬಂದದವ ಅದು. ನಮಗೂ ಒಂಚೂರು ಜ್ಞಾನ ಮನ ಏನಾದ್ರು ಇರಬೇಕು ಕಣ್ ಸುಮ್ಕಿರು. ಹಾಗೆಲ್ಲ ನೋಡ್ಕೊಂಡೇ ಇಲ್ವಾ? ನೀನು ಹೋಗಿದ್ದ ಕೆಲಸ ನೀನು ಮುಗಿಸ್ಕೊ ಬಂದಿದ್ರೆ ಎಲ್ಲ ಸರಿಯಾಗಿರೋದು. ಹೋಗಿ ಪದ್ಮನ್ ಕೊಟ್ಟು ಹೋಗಿ ಹೇಳ್ಬಿಟ್ಟು ಅಲ್ಲಿ ತಂದು ಮಡ್ಗು ಅಂತ ಹೇಳಿದ್ರೆ ನೀನು ಎಲ್ಲ ಹೋದ್ರೆ ಅದಕ್ಕೆ ಮತ್ತೆ ಅಪ್ಪ ಎಲ್ಲೂ ಹೋಗ್ಬಿಡಕಿಲ್ಲ ನಿನ್ನ. ಸುಮ್ಮನಿರು ನೀನು, ಎಲ್ಲೂ ಹೋಗ್ಬಿಡ ಅನ್ನೋದು ಅದಕ್ಕೆ ಮತ್ತೆ ಕಂಡೆಯ. ಹ್ಞೂ ಕಣೆ, ಎಲ್ಲ ಹಂಗೆ ಅಂತಾರೆ ಊರಲ್ಲೆಲ್ಲವ. ಜಯಕ್ಕ ಓದತ್ತಾವೆಲ್ಲವ ಜಗಳಸ್ಬಿಟ್ಟು ಬರ್ತಾಳೆ ಅಂತ ಅಂತಾರೆ. ಸರಿಯಾಗಿ ಹೇಳ್ತಾ ಇದ್ದೆ ಬಿಡು ನೀನು.
ಏಯ್ ಅದೇ ಬಂದ್ಲಲ್ಲ, ಯಾಕಾರು ಬಂದಿದ್ದಾಳೋ ನಂಗೆ ಅದೆಲ್ಲ ನಿಮ್ಗೆ ಅದಕ್ಕೆ ಹಂಗಂತ ಇದೆಯಾ? ಹೋಯ್ತೀನಿ ಹಾಕು. ನೀನು ಬರ್ಬೇಡ ಅಂತ ಹೇಳೋದ ನಾನು? ಬರ್ಬೇಡ ಅಂತ ಹೇಳಿದ್ನ ಹೇಳು. ಸುಮ್ಮನೆ ಇಲ್ದೋದಾರ ಮಾತಾಡ್ಬಿಡಿ, ನಮ್ಗೆ ಈಗ ತಲೆ ಕೆಟ್ಟೋಗದೆ. ಒಳ್ಳೆ ಅವ್ರು ಆಡೋದ್ಕು ನೀವು ಆಡೋದ್ಕು ಒಳ್ಳೆ ಸರಿಯಾಗದೆ ಕಂದ್ಬಿಟ್ರ ಹೊತ್ತಾಗೆ ನಮ್ಗೆ ನೆಮ್ಮದಿಲ್ಲ ಅಷ್ಟೇ. ನೆಮ್ಮದಿ ಯಾರು ಹಾಳು ಮಾಡಕ್ ಹೋಗಿದಾರು ಇದೇ ನಿಂಗೆ ಅಡಿಯ ನೀನು? ಇದೊಳೆ ಸರಿ ಕಂದ್ಬಿಡು. ಅಲಕಲೆ ಇದೊಳೆ ಇದೊಳೆ ತೀಟ ಜಗಳ ಆಗೋಯ್ತಲ್ಲ ನಿಂದು. ಏನ್ ತೀಟ ಜಗಳ? ನೀನು ಆಡೋದಕ್ಕ ತಾಕು ತೀಟ ಜಗಳ ನನ್ನ ಯಾಕಂಗಂದಿ? ಅವ್ವ ಪುಣ್ಯತ್ ಕಿತ್ತೀರ ಹೋಗ್ರ ಹೊತ್ತಾಗೆ ಸಾಕು ಕತೆ. ಅದೇನೋ ಅಂತಿದ್ರಂತೆ ಹಂಗೆ. ಇದೊಳೆ ಸರಿಯಾಗೋಯ್ತತ್ತಾಗ ಹಣೆ ಬರ ನಮ್ಗೆ, ಇದೇ ಹಣೆ ಬರ ಅಂದರ್ ನಮ್ಗೆ. ಹ್ಞೂ ಏನ್ ಹಣೆ ಬರ ಅಂದರು? ನಿನ್ ಪಡ ನೀನು ಸುಮ್ಮನಿದ್ರೆ ಇವೆಲ್ಲ ಯಾಕೆ ರಗಳೆ ರಾಮಾಯಣ? ನಿಮ್ಮಿಂದ ನಮಗ್ ನೆಮ್ಮದಿ ಇಲ್ಲ ತಗೆ. ಈಗ ನೋಡು ಮನೇಲಿ ಇರ್ದನೆಲ್ವ ತೋಟ ತಕ ಹೋಗದೆ ಒಬ್ ಒಂದೇ ಇರ್ತದೆ ಅದು. ಯಾ ಒಂಚೂರು ಹೆಚ್ಚು ಕಮ್ಮಿ ಆದ್ರೆ ನಮ್ಮ ತಲೆ ಮ್ಯಾಗ ಬರ್ತದೆ. ಆಗ್ಲಿಂದ ಅವ ಅಮ್ಮ ನೋಡ್ಕೊತಿತ್ತಿಲ್ವಾ ದುಡಿದಾಗ, ಇವ್ರ ತಾವ್ ಇಲ್ದೋದಾಗೆಲ್ಲ ನೋಡ್ಕೊಂಡಿತ್ತಿಲ್ವಾ? ಈಗ ನೋಡಿ ಹಂಗ ಆಚೆಗೆ ಹಾಕವ್ರೆ ಅಂತ ಯಾರನ್ನ ದೂರ್ತಾರೆ ಹೇಳು? ನಮ್ಮನೆ ದೂರದು ಅವರನ್ನ ದೂರಿಸ್ಕೊಂಡು ಕುತ್ಕೋಬೇಕು ನಾವು ಈಗ ಅಲ್ವಾ? ಇಷ್ಟು ಇಲ್ಲಿ ಗಂಟು ಮಾಡಿ ಈಗ ಚೇನ್ಸ್ಕೋಬೇಕು. ನಿಮ್ಮ ಅತ್ತೆ ನಾನು ಬಂದು ಮನೆದ ಹಚ್ಕೊ ಎಲ್ದಾಕಿನಿ, ನನ್ನ ಮಗಳು ತೊಂದರೆ ಆಯ್ತದೆ ಅನ್ಬಿಟ್ಟು ನ್ಯಾಯವಾಗಿ ಮಾತಾಡೋದ್ ಕಲಿ. ಏ ನೀನೇ ಸರಿ ಅಲ್ಲ ಮಾತು ಕಲ್ತಿರೋಳು ನೀನು, ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ ನೀನು. ಯಾಕೆ ಬಂದಲ್ಲ ಅಂತವ ಹೋಗ್ರವ, ಬರೋಕಿಲ್ಲ ಬರೋಕಿಲ್ಲ ಹೋಗು, ಇದೊಳೆ ಸರಿ ಆಯ್ತು. ಅದೇನು ಅಂತಿದ್ರಂತೆ ಹಂಗಾಯ್ತು ನಿನ್ ಕತೆ. ಏನಂದರು ಏನಂದರವ? ಅವ್ವ ತಾಯಿ ಪುಣ್ಯತ್ಕಿತಿ ತಪ್ಪಾಯ್ತು ಹೋಗು, ನೀ ಸುದ್ದಿಗೆ ಬಂದಿದ್ಕೆ ತಪ್ಪಾಯ್ತು. ನೀನು ಎಕಡ ಬಿಚ್ಕೊಂಡು ನನ್ಗೆ ಹೊಡೆದ್ಬಿಡು, ಹೊಡ್ಸ್ಕೊತೀನಿ ಸರಿಯಾ? ನಿಮ್ಮ ಮನೆ ಸುದ್ದಿ ಮಾತಾಡಿದ ತಪ್ಪಿಗೆ ನಾನೇನು ಏನು ಮಾತಾಡ್ಬಾರ್ದು ಮಾತು ಮಾತಾಡಿತ್ತಿಲ್ಲ, ಇಲ್ದೋದಲ್ಲ ಹೇಳ್ತಿಲ್ಲ ಸರಿಯಾ? ಇರೋದನ್ನೇ ನಾನು ಮಾತಾಡಿದ್ದು. ನಾನು ಹಿಂಗೆ ತಿಳ್ಕೊತಾರೆ ಅಂತನೂ ಗೊತ್ತಿತ್ತಿಲ್ಲ, ಇಂಥ ಜನಗಳು ಅವರೇ ಅಂತನೂ. ಏನು ಮಾತಾಡಂಗೂ ಇಲ್ಲ. ಯಪ್ಪ ಭಗವಂತ, ಏನು ಇವ್ರು ಅವರೇ ಅಂದ್ಬಿಟ್ಟು ಯಾವ್ದನ್ನೂ ಮಾತಾಡಂಗಿಲ್ವಾ? ನಿಮ್ಮ ಅತ್ತ ಅವಳೆ ಅಂದ್ಬಿಟ್ಟು ಇದೊಳ್ಳೆ ಸರಿ ಆಯ್ತಪ್ಪ. ಅಯ್ಯ ನಾನು ಬಾಯಿ ನನ್ನ ಇಷ್ಟ, ನಾನು ಏನಾರು ಮಾತಾಡ್ಕತ್ತೀನಿ. ಹ್ಞೂ ಅದಕ್ಕೆ ಮತ್ತೆ ಅಪ್ಪನ ಕೈ ಉಗಿಸ್ಕೊಳ್ಳೋದು ನೀನು. ಉಗಿಬೇಕು ಬಿಡು, ಅವನುವೆ ಉಗಿಬೇಕು ಕತ್ತೆ. ಹಣೆ ಬರ್ಬೋದ್ರಲ್ಲಿ ಎಲ್ಲರ ಕೈ ಉಗಿಸ್ಕೊಳಕ್ಕೆ. ಹೋಯ್ತೀನಿ ಹೋಗವ ಸಾಕು, ಹೋಯ್ತೀನಿ ಹೋಗು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.